ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಅಪ್ರತಿಮ ಸೌಂದರ್ಯ ಯೋಗ, ಅಂದರೆ ನ್ಯಾಚುರಲ್ ಆಗಿ ನಿಮಗೆ ತುಂಬ ಒಂದು ಸೌಂದರ್ಯ ಬ್ಯೂಟಿ ಕೊಡುವಂಥ ಒಂದು ಯೋಗ ಜಾತಕದಲ್ಲಿ ಯಾವ ಥರ ಒಂದು ಫಾರ್ಮೆಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಥರ ನಾನು ಹೇಳಿರುವಂಥ ಒಂದು ಯೋಗ ಇದ್ದರೆ ಅವರಿಗೆ ನ್ಯಾಚುರಲ್ ಆಗಿಯೇ ಒಂದು ಬ್ಯೂಟಿ ಬರುತ್ತೆ, ಆ ಸೌಂದರ್ಯ ನ್ಯಾಚುರಲ್ ಆಗಿಯೇ ಆ ಸೌಂದರ್ಯ ಬರುತ್ತೆ ಅಂತ ಹೇಳ್ಬೋದು. ಅವರಿಗೆ ಯಾವುದೇ ಒಂದು ಸೌಂದರ್ಯ ಸಾಧನಗಳು, ಮೇಕಪ್ಪು ಏನು ಬೇಕಾಗಿಲ್ಲ, ಅಷ್ಟೊಂದು ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ ಅಂತ ಹೇಳ್ಬೋದು. ಈ ಥರ ಒಂದು ಯೋಗ ಇದ್ದರೆ ಅದು ಯಾವ ಥರ ಎಲ್ಲ ಒಂದು ಫಾರ್ಮೆಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಾವು ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ಅಪ್ರತಿಮ ಸೌಂದರ್ಯ ಯೋಗ. ಯಾರದೇ ಜಾತಕದಲ್ಲಿ ಶುಕ್ರ ಲಗ್ನದಲ್ಲಿದ್ದಾಗ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ, ಇಲ್ಲೇನಾದರೂ ಲಗ್ನದಲ್ಲಿ ಏನಾದರೂ ಶುಕ್ರ ಇದ್ದಾಗ ಅದು ಯಾವುದೇ ಲಗ್ನ ಆಗಿರ್ಬೋದು, ಬಟ್ ಲಗ್ನ ಯಾವುದೇ ಆಗಿರ್ಬೋದು, ಬಟ್ ಲಗ್ನದಲ್ಲಿ ಏನಾದರೂ ಶುಕ್ರ ಬಂದಾಗ ಅದು ಅವರಿಗೆ ಒಂದು ತುಂಬ ಒಂದು ಅಟ್ರಾಕ್ಟಿವ್ ಆದ ಒಂದು ಸೌಂದರ್ಯ ಕೊಡ್ತದೆ. ತುಂಬ ಕ್ಯೂಟ್ ಆಗಿರ್ತಾರೆ ಅವರು. ಲಗ್ನದಲ್ಲಿ ಶುಕ್ರ ಇದ್ದಾಗ ತುಂಬ ಒಂದು ಕ್ಯೂಟ್, ನೋಡಲಿಕ್ಕೆ ಒಂದು ಅಷ್ಟೊಂದು ಸೌಂದರ್ಯ ಇರ್ತದೆ. ಆ ಸೌಂದರ್ಯ ನಿಮಗೆ ಬೇರೆ ಎಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅವರು ಯಾವ ಸ್ಥಿತಿಯಲ್ಲೇ ಇರಲಿ, ಬಟ್ ತುಂಬ ಒಂದು ಅಟ್ರಾಕ್ಟಿವ್, ತುಂಬ ಚೆನ್ನಾಗಿರ್ತದೆ ಶುಕ್ರ ಲಗ್ನದಲ್ಲಿದ್ದಾಗ. ಅವರು ತುಂಬ ಒಂದು ಮೋಡಿ ಅಂತ ಸಂಮೋಹಿತ ವ್ಯಕ್ತಿತ್ವ, ಜನರು ಬೇಗ ಅವರ ಹತ್ರ ಅಟ್ರಾಕ್ಟಿವ್ ಆಗಿರ್ತಾರೆ, ವೈಟ್ ಇರ್ತಾರೆ, ತುಂಬ ಒಂದು ಕ್ಯೂಟ್ ಕ್ಯೂಟ್ ಆಗಿರ್ತಾರೆ ಶುಕ್ರ ಲಗ್ನದಲ್ಲಿದ್ದಾಗ. ಇವರ ಪ್ರಭಾವಕ್ಕೆ ಬೇಗ ಜನ ಒಳಗಾಗ್ತಾರೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ವೃಷಭ ಲಗ್ನ ಆಗಿ ತುಲಾ ಲಗ್ನ ಆಗಿ ಏನಾದರೂ ಇಲ್ಲಿ ಶುಕ್ರ ಇದ್ದರೆ ಇನ್ನೂ ಅಟ್ರಾಕ್ಟಿವ್ ಜಾಸ್ತಿ ಆಗುತ್ತೆ. ಅದು ತುಂಬ ಸಹಜವಾದ ಸೌಂದರ್ಯ ಇರ್ತದೆ ಅವರಿಗೆ. ನೆಕ್ಸ್ಟ್ ಬಂದುಬಿಟ್ಟು ವೃಷಭ ಮತ್ತು ತುಲಾದಲ್ಲಿ ಏನಾದರೂ ಚಂದ್ರ ಇದ್ದರೆ, ಇಲ್ಲಿ ವೃಷಭ ರಾಶಿಯಲ್ಲಿ ಏನಾದರೂ ಚಂದ್ರ ಇದ್ದರೆ, ಇಲ್ಲಿ ತುಲಾ ರಾಶಿಯಲ್ಲಿ ಏನಾದರೂ ಚಂದ್ರ ಇದ್ದರೆ ಅದು ಕೂಡ ತುಂಬ ಒಂದು ಅಟ್ರಾಕ್ಟಿವ್ ಆದಂಥ ಒಂದು ವ್ಯಕ್ತಿತ್ವವನ್ನು ಕೊಡ್ತದೆ ಅವರಿಗೆ. ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ, ತುಂಬ ಮೃದುವಾದ ಸಾಫ್ಟ್ ಆಗಿರ್ತಾರೆ ಅವರು. ಮತ್ತು ಅವರ ಮುಖಭಾವ ಕೂಡ ತುಂಬ ಸಾಫ್ಟ್ ಮೃದುವಾಗಿರ್ತದೆ, ತುಂಬ ಒಂದು ಸಿಂಪಲ್ ಆಗಿರ್ತಾರೆ. ನೋಡಲಿಕ್ಕೆ ತುಂಬ ಅವ್ರ ಹತ್ರ ಇವರನ್ನು ನೋಡ್ತಾ ಇದ್ದರೆ ಮಾತಾಡಬೇಕು ಅಂತ ಅನಿಸ್ತದೆ. ಮತ್ತು ಮೃದುವಾದ ವ್ಯಕ್ತಿತ್ವ, ತುಂಬ ಚೆನ್ನಾಗಿರ್ತಾರೆ, ಅಟ್ರಾಕ್ಟಿವ್, ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಮತ್ತು ಕಣ್ಣು ಕೂಡ ಹಾಗೆ, ಕಣ್ಣು ಕೂಡ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತದೆ. ನೀವು ಇವ್ರ ಬಳಿ ಹೋದಾಗ ತುಂಬ ಕಂಫರ್ಟ್ ಫೀಲ್ ಆಗುತ್ತೆ ನಿಮಗೆ. ವೃಷಭ ಮತ್ತು ತುಲಾದಲ್ಲಿ ಏನಾದರೂ ಚಂದ್ರ ಇದ್ದರೆ ನಿಮಗೆ ಕಂಫರ್ಟಾಗಿ ಫೀಲ್ ಆಗುತ್ತೆ. ಮೃದುತ್ವ, ಅವ್ರ ಹತ್ರ ಮಾತಾಡಿದ್ರೆ ಒಂಥರ ಏನೋ ನಿಮಗೆ ಸಾಂತ್ವನ ಸಿಕ್ಕಾಗ್ತದೆ, ಆ ಥರ ಇರ್ತದೆ. ಬಟ್ ಇದೇನಾದರೂ ಲಗ್ನ ಆಗಿದ್ರೆ ಇನ್ನೂ ಜಾಸ್ತಿ ಪವರ್ ಕೊಡ್ತದೆ ಅಂತ ಹೇಳ್ಬೋದು. ನಂತರ ಶುಕ್ರ ರಾಹು ಕಾಂಬಿನೇಷನ್.
ಶುಕ್ರ ರಾಹು ಕಾಂಬಿನೇಷನ್ ಇದ್ದರೆ ಅದು ಕೂಡ ತುಂಬ ಒಂದು ಅಟ್ರಾಕ್ಟಿವ್ ಆದಂಥ ಒಂದು ಸೌಂದರ್ಯ ಕೊಡ್ತದೆ, ಅಸಾಂಪ್ರದಾಯಿಕ ಸೌಂದರ್ಯ ಕೊಡ್ತದೆ. ಮತ್ತು ಸಂಮೋಹಿತ ವ್ಯಕ್ತಿತ್ವ, ಶುಕ್ರ ಮತ್ತು ರಾಹು ಇದ್ದರೆ ಸಂಮೋಹಿತ ವ್ಯಕ್ತಿತ್ವ ಇರ್ತದೆ. ನಿಗೂಢ ಆಕರ್ಷಣೆ, ಇವರ ಅಟ್ರಾಕ್ಟಿವಲ್ಲಿ ಏನೋ ಒಂಥರ ಸೀಕ್ರೆಟಿವ್ ಆಗಿ ಅಟ್ರಾಕ್ಟಿವ್ ಆಗಿರ್ತಾರೆ, ನಿಗೂಢವಾಗಿರ್ತಾರೆ ಇವರ ಅಟ್ರಾಕ್ಟಿವ್. ತುಂಬ ನಿಮ್ಮನ್ನು ತುಂಬ ತುಂಬ ಒಂದು ಸೆಳೀತದೆ ಶುಕ್ರ ಮತ್ತು ರಾಹು ಇದ್ದರೆ. ನಂತರ ಬರೋದು ಲಗ್ನಾಧಿಪತಿ ಏಳನೇ ಮನೇಲಿದ್ದರೆ, ಲಗ್ನಾಧಿಪತಿ ಇಲ್ಲಿ ಉದಾಹರಣೆಗೆ ಲಗ್ನಾಧಿಪತಿ ಯಾರಾಗ್ತಾರೆ? ಮಂಗಳಾಗ್ತಾರೆ. ಇಲ್ಲಿ ಲಗ್ನಾಧಿಪತಿ ಏನಾದರೂ ಏಳನೇ ಮನೇಲಿದ್ದರೆ ಅದು ಕೂಡ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ ಇವರು. ಸೋಷಿಯಲ್ ಆಗಿ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ, ಪ್ರಭಾವಶಾಲಿ ವ್ಯಕ್ತಿತ್ವ ಆಗಿರ್ತದೆ ಇವರದ್ದು. ನಿಮ್ಮನ್ನು ಇವರು ತುಂಬ ಪ್ರಭಾವಶಾಲಿ ವ್ಯಕ್ತಿತ್ವ ಹೊಂದಿರ್ತಾರೆ. ಇದು ಮೂರು ಮೇಯ್ನು. ಶುಕ್ರ ಲಗ್ನದಲ್ಲಿದ್ದಾಗ, ಮತ್ತು ವೃಷಭ ಮತ್ತು ತುಲಾದಲ್ಲಿ ಏನಾದರೂ ಚಂದ್ರ ಇದ್ದಾಗ, ಮತ್ತು ಶುಕ್ರ ರಾಹು ಇದ್ದಾಗ ಕಾಂಬಿನೇಷನ್ ಇದ್ದಾಗ, ಮತ್ತು ಲಗ್ನಾಧಿಪತಿ ಏಳನೇ ಮನೇಲಿದ್ದಾಗ ಇದು ತುಂಬ ಒಂದು ಸೌಂದರ್ಯ, ತುಂಬ ಒಂದು ಚೆನ್ನಾಗಿ ಸೌಂದರ್ಯ ಕೊಡುವಂಥ ಒಂದು ಯೋಗ. ನಂತರ ಲಗ್ನದಲ್ಲಿ ಚಂದ್ರ ಇದ್ದರೂ ಕೂಡ ಇದೇ ಫಲ ಸಿಗ್ತದೆ. ಲಗ್ನದಲ್ಲಿ ಚಂದ್ರ ಇದ್ದರೂ ಕೂಡ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ. ಆಮೇಲೆ ಲಗ್ನದಲ್ಲಿ ಗುರು ಇದ್ದರೂ ಕೂಡ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ. ಲಗ್ನದಲ್ಲಿ ಮಂಗಳ ಇದ್ದರೂ ಕೂಡ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಮತ್ತು ಲಗ್ನದಲ್ಲಿ ಕೇತು ಇದ್ದರೂ ಕೂಡ ಹಾಗೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಕಟಕ ಲಗ್ನ ಆಗಿ ಇಲ್ಲಿ ಏನಾದರೂ ಚಂದ್ರ ಇದ್ದರೆ ಇದು ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಇದು ಕಟಕ ಲಗ್ನ ಆಗಿ ಇಲ್ಲಿ ಏನಾದರೂ ಗುರು ಇದ್ದರೆ ಇದು ಕೂಡ ತುಂಬ ಅಟ್ರಾಕ್ಟಿವ್ ಸೌಂದರ್ಯ ಕೊಡ್ತದೆ. ಆಮೇಲೆ ಇಲ್ಲಿ ತುಲಾ ಲಗ್ನ ಆಗಿ ವೃಷಭ ಲಗ್ನ ಆಗಿ ಇಲ್ಲಿ ಏನಾದರೂ ಚಂದ್ರ ಇದ್ದರೆ ಅಟ್ರಾಕ್ಟ್ ಆಗಿರ್ತಾರೆ. ಇಲ್ಲಿ ಏನಾದರೂ ಶುಕ್ರ ಇದ್ದರೆ ಅಟ್ರಾಕ್ಟ್ ಆಗಿರ್ತಾರೆ. ಇಲ್ಲಿ ತುಲಾ ಲಗ್ನ ಆಗಿ ಇಲ್ಲಿ ಏನಾದರೂ ಶುಕ್ರ ಇದ್ದರೆ ಅಟ್ರಾಕ್ಟ್ ಆಗಿರ್ತಾರೆ. ಇಲ್ಲಿ ಚಂದ್ರ ಇದ್ದರೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಮಕರ ಲಗ್ನ ಆಗಿ ಇಲ್ಲಿ ಏನಾದರೂ ಮಂಗಳ ಇದ್ದರೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಇರ್ತಾರೆ. ಇದು ಅಪ್ರತಿಮ ಸೌಂದರ್ಯವನ್ನು ಕೊಡುವಂಥ ಒಂದು ಯೋಗ. ಈ ಯೋಗ ಇದ್ದರೆ ತುಂಬ ಒಂದು ನ್ಯಾಚುರಲ್ ಆಗಿ ತುಂಬ ಒಂದು ಸೌಂದರ್ಯವಾಗಿರ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ಒಂದು WhatsApp ಸಂಖ್ಯೆ 70 906 37 934 ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.